ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ ತೆಕ್ಕಿಗಿಸಿಗಬಲ್ಲಿ ಹಕ್ಕಿ ಮನಿ ಕಡಿಗಿ ಬೆಟ್ಟಾಗ ಸಂಜಿ ಮುಂದ ಹತ್ಯಾವ ಹವ ಬಿಕ್ಕ ಹೋಗಬ್ಯಾಡನಕ್ಕ ಹೆಂಗಾರ ಬಾವೊಮ್ಮೆ ಬದಿಲಿಸಿದಿಕ್ಕ ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ ಕಂಡಾಗ ಕಣ್ ಹೊಡೆದ ಕರಿಯಮ್ಮನ ನುಡಿ ಮುಂದ ಕೈ ಮಾಡಿ ಬಿಟ್ವಾದಿ ಕತ್ತಲದಾಗ ಹಾಲ ತರತೇನಂತ ಗೆಳತಿ ಮನಿಗೆ ಬಂದ ಬೆಟ್ಟಾಗದಿ ನಮ್ಮನಿಯ ಹಿತ್ತಲದಾಗ ಫ್ವಾದಿ ಗೆಳತಿ ಹಣಕ ಮಾಡಿ ವಲ್ಲನ ಬ್ಯಾಡ ಬಡತನ ನೋಡಿ ಅರಗಿಣಿ ಹಂಗ ಸಾಕತೇನ ದುಡದ ಚಂದುಳ್ಳ ಚೆಲ್ವಿ മഗീന ബ്രഹ്മ കലിശാന സുരത നമ്പേ നിന്നൊടാടമണ്ണ